ನಮಗೆ ಬಸ್ ಬಿಡುವಾರ ಇವ್ರು. ಒಂದ್ ದಿವ್ಸ 2 ದಿವ್ಸ ಇಲ್ಲ, ನಾವು ವಾರದಾಗ ಇಲ್ಲಂದ್ರೆ 3-4 ದಿವ್ಸ ತನಕ ಇವ್ರು ಹಿಂಗ ಮಾಡ್ತಾರು. ಹೋಗಿ ಏನಾಗ್ತೈತಿ, ಒಂದ್ ತಿಂಗಳದು ಆತೈತೆ, ಹೋಗಿ ನಾವು ಕಂಪ್ಲೇಂಟ್ ಮಾಡ್ತೇವೆ, ಯಾಕೆ ಬಸ್ ಯಾಕೆ ಬಿಡೋರಿ ಹಂಗೆ ಅಂತ. ಮತ್ತೇನು ಮಾಡ್ತಾರೋ, ಹ್ಞೂ ಅಂತ ಅಂತಾರ. ಹ್ಞೂ ಅಂತ ಅಂದ್ಬಿಟ್ಟು ಒಂದ್ 2 ದಿವ್ಸ ಬಿಡ್ತಾರೆ, ನಾಲ್ಕು ನಾಲ್ಕು ಬಸ್ ಬಿಡ್ತಾರೆ. ಮತ್ತೆ ಅವಾಗ ಹುಡುಗರು ಕಡಿಮೆ ಇರ್ತಾವ, ಬಸ್ ಹೆಚ್ಚಾಗಿರ್ತಾವ ಇವರು. ಅವಾಗ ಯಾರು ಹತ್ತಲ್ಲ. ಮತ್ತೆ ಅದಾಗ ಏನ್ ಮಾಡ್ತಾರೋ, ಹುಡುಗರು ಹೆಚ್ಚಿರ್ತಾವ, ಅವಾಗ ಒಂದ ಎರಡು ಬಸ್ ಬಿಡ್ತಾರಣ್ಣ. ಏನ್ ಮಾಡ್ದ, ಒಂದ ಬಸ್ನಾಗ ಎರಡೆರಡು ಬಸ್ನಾಗ 400 400 ಮಂದಿ ಹಿಡಿಸ್ತಾರೋ. ಮತ್ತೆ ಆನಂತರ ಹೇಳ 100 ಮಂದಿಗಿಂತ ನಾವು ಹೆಚ್ಚು ಏರ್ಸ್ಕೊಲತ್ತ ಅಂತ. ಒಂದ್ ದಿವ್ಸ 2 ದಿವ್ಸ ಸಾಮಾರ್ ಅಂತೂ ಸಂದಿರ್ತೀವಿ. ಅವಾಗಂತೂ ಫುಲ್ ಹಿಂಗ. ಹಿಂಗ ಶನಿವಾರ ಬೇನ ಎಕ್ಸ್ಟ್ರಾ ಕ್ಲಾಸ್ ಅದು ಇರ್ತಾವ, ಮಧ್ಯಾಹ್ನ ಬಸ್ ಬಿಡಲ್ಲ ನೆಟ್ಟಿಂಗ್.
ಯಾವ
ಮತ್ತೆ ನಾವು ಸಮಾಧಾನ ಕೇಳೇವ್, ಸರ್ ನೀವು ಬಸ್ ಬಿಡಾರಿ, ನಾ ಕಿಮ್ಮತ್ಲೇನ ಕೇಳಿದವನ. ಏ ನೀ ಏನ್ ಹೇಳ್ತೀವಿ ಹೋಗೋ, ಏನ್ ಬೇಕಾದ್ ಬೇಜಾನ.
ಅವಾಕ್ ಶಬ್ದದಿಂದ ಕಂಟ್ರೋಲರ್
ಆ ಕಂಟ್ರೋಲ್ ಅದಾವ್ರಿ.
ಕಂಟ್ರೋಲರ್ ಇದು 2 ಸಲ ಹಿಂಗಾಗೈತಿ.
ಹಾ ಅಣ್ಣ, ಹಿಂಗ ಆದಿದ ಸಾಲ್ ಚಾಲು ಆಗೈತಿ ಅವಾಗಿಂದ ಹಿಂಗ ಅಣ್ಣ.
ಒಂದು ಶಾಲೆ ಚಾಲು ಇದೆ ಅದೇ
ಈಗ ಏನ್ ಮಾಡಿ, ಈಗ ನಾವ್ ಬಿ ಏನ್ ಮಾಡಕ್ ಬರಲ್ಲ. ಯಾಕೆ ಹೇಳು, ಈಗ 3-4 ವರ್ಷ ಇತ್ತು ಏನಾಗೈತಿ, ಅಡ್ಮಿಷನ್ ಬಿ 80 ಇತ್ತು ಪೈಲ ಸೀಟ, ಈಗ 100, 120, 120 ಆಗ್ಯಾವ. ಅದ್ರಾಗ ನಾವು ಹುಡುಗರಂತೂ ಏನ್ ಮಾಡಕ್ ಆಗುಲ್ಲ. ಬಸ್ ಇವ್ರು ಹೆಚ್ಚು ಬಿಡಬೇಕು.
ಹೆಚ್ಚಲ್ಲಿ ಇದ್ದು ರೂಲ್ಸ್ ಪ್ರಕಾರ ಸರ್, ನಮ್ಮ ಶಾಲೆ ಒಳಗ ನಾವು ಶಾಲೆ ಉಪಾಧ್ಯಕ್ಷ ಮಾತಾಡೋರಿ.
ರೂಢ ಪ್ರಕಾರ ಬಿಡುದಿಲ್ಲ ಅಣ್ಣ.
543 ಸ್ಟ್ರೆಂತ್ ಐತಿ ನಮ್ಗೆ. 543 ಸ್ಟ್ರೆಂತಿಗೆ ನಮಗೆ 3 ಬಸ್ ಬಿಡ್ತಾರೆ. ಟೋಟಲ್ 4 ಬಸ್ ಬಿಡ್ತಿದ್ರು. 3 ಬಸ್ ಶಾಲೆ ಒಳಗೆ ಬಿಡಬೇಕು, ಒಂದು ಬಸ್ ಹೊರಗಿಂದ ಬರ್ಬೇಕಂತ ಹೇಳಿದ್ರು. ಪ್ರತಿ ಸಲ ಬರ್ತಿತ್ತು ಅದು. ಈಗ 2 ತಿಂಗಳಾಯ್ತು, ಪ್ರತಿ ಸೋಮವಾರ ಅಂತೂ ಇದೇ ಐತಿ. ಒಟ್ಟೆ 2 ಬಸ್ ಬಿಡ್ತಾರು. ಮತ್ತೆ ಕಂಡಕ್ಟರ್ ಡ್ರೈವರ್ ಸರಿಯಾಗಿ ವರ್ತನೆ ಮಾಡಂಗಿಲ್ಲ ಹುಡುಗರ ಜೊತೆ, ಅವಾಚ್ಯ ಶಬ್ದಗಳಿಂದ ಬೇಯ್ತಾರೆ. ಆಮೇಲೆ ಇಲ್ಲಿ ಕಂಟ್ರೋಲ್ ಹುಡುಗರನ್ನ ಬಂದು ಕೇಳಿದ್ರೆ ಈ ರೀತಿ ಇವ್ರದ್ದು ಒಂದು ಅವಾಚ್ಯ ಶಬ್ದ ಬೇಯೋದ್ರಿಂದ ಹುಡುಗರಲ್ಲಿ ಚೆನ್ನಾಗಿ ಕಾರ್ ಹೋಗಂಗಿಲ್ಲ. ಒಂದು ಎರಡನೇದ ಚಿಕ್ಕ ಮಕ್ಕಳು ಇದಾವು. ಈಗ 4:30 ಶಾಲೆ ಬಿಟ್ಟೈತಿ, 4:30ರಿಂದ ಈಗ 8 ಆಗೈತ್ರಿ. 8 ತನಕ ಮಕ್ಕಳ ಹೊಟ್ಟಿ ತಿನ್ನೋದು ಹೆಂಗಿರೋದ? ಹುಡುಗರ ಕಡೆ ಎಲ್ಲಾರ ಕಡೆ ದುಡ್ಡು ಇರ್ತಾವಣ್ಣ, ಹೆಂಗ್ ಊಟ ಮಾಡೋದು ಇರೋದು ಹುಡುಗರು? ಈ ಅಧಿಕಾರಿಗಳು ಯಾಕೆ ಅರ್ಥ ಆಗಂಗಿಲ್ಲ? ನಾವು ಪ್ರತಿ 5:30ರಿಂದ ಇವ್ರಿಗೆ ಫೋನ್ ಮಾಡಕತ್ತೀವ್ರಿ. ನಾವು ಯಾರು ಫೋನ್ ರಿಸೀವ್ ಮಾಡ್ತಾ ಇಲ್ಲ, ಫೋನ್ ರಿಸೀವ್ ಮಾಡ್ತಾ ಇಲ್ಲ. ಒಂದು ಎರಡನೇದು ಮ್ಯಾನೇಜರ್ ಫೋನ್ ಮಾಡ್ರಿ ಸರ್, ಒಂದು ಬಸ್ ಅಡ್ಜಸ್ಟ್ ಮಾಡ್ತೇನೆ, ಬಸ್ ಹುಡುಗರು ಕುಣಿಸ್ರಿ ಅಂತ ಹೇಳಿದ್ರೆ ಹುಡುಗರನ್ನ ಬಸ್ ಸ್ಟ್ಯಾಂಡ್ ತಗ ತಂದರು. ಇಲ್ಲಿ ಬಂದು ಎಲ್ಲ ಬಿಟ್ಟಿದಾರು. ಇಲ್ಲಿ ದಿಗ್ಗೇವಾಡಿ, ನಸ್ಲಾಪುರ, ಸೌದತ್ತಿ, ಬಿರ್ಡಿ, ಜಲಾಲ್ಪುರ, ಆಮೇಲೆ ಯಡ್ರಾವ್ರಿ, ಕನ್ಸಗರವಾಡಿ ಎಲ್ಲ ಹೋಗು ಹುಡುಗರು ಇಲ್ಲಿ ಇದಾವು. ಆಯಾ ಹುಡುಗರು ಪಾಲಕರು ಬಂದು ಒಯ್ಯಾಕ ಎಲ್ಲಾರ್ಲೇ ಫೆಸಿಲಿಟಿ ಐತಣ್ಣ, ಯಾರ್ಲೇ ಇಲ್ಲ.
ಕೆಲವೊಮ್ಮೆ ರೈತರು ಇರ್ತಾರ, ಹೊಲ್ದಾಗ ಇರೋರ್ಲಕ್ರಿ, ಹೆಂಗ್ ಕೆಲ್ಸ ಬಿಟ್ಟು ಹೆಂಗ್ ಬರೋರ್ರಿ?
ಕೆಲವೊಂದು ನೋಡ್ರಿ ಬಡ ಮಕ್ಕಳು ಇದು ಶಾಲೆ
ಬಸ್ ಡಿಪೋ ಮ್ಯಾನೇಜರ್ ಮಾತಾಡ್ತೀನಿ, ನೀವು ಮ್ಯಾನೇಜರ್ ಆಗಿ ಹುಡುಗರ ಶಿಕ್ಷಣಕ್ಕ ಬಸ್
ಬಸ್, ಈ ಬಸ್ದ ಎಲ್ಲಾರ್ಗಿ ಫೆಸಿಲಿಟಿ ಬೇಕಂತಂದ್ರೆ ಎಲ್ಲಾರ ಮನ್ಯಾಗ ಇರಾಕ್ ಸಾಧ್ಯ ಇಲ್ಲ. ಮಕ್ಕಳ ಶಾಲೆ ಗೌರ್ಮೆಂಟ್ ಶಾಲೆ ಇದು, ಗೌರ್ಮೆಂಟ್ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಇದ್ದ ಕಾರಣವಾಗಿ ಇಲ್ಲಿ ಹಾಕಿದಾರ ಹುಡುಗರು ಒಂದು ಒಳ್ಳೆ ಇದನ್ನ ಶಿಕ್ಷಣ ಸಿಗುತ್ತೆ ಅಂತ ಹಾಕಿದಾರು. ಆದ್ರೆ ಈ ರೀತಿ ಈ ಬಸ್ ವ್ಯವಸ್ಥೆ ನಮ್ಗೆ ಸರಿಯಾಗಿಲ್ಲ.
ಸರ್, ನಿಮ್ಮ SDMC ಅವ್ರ ಗಮನಕ್ಕೆ ತಂದಾರೇನ್ರಿ ನೀವು?
SDMC ಪ್ರತಿ ವಾರ ಅವ್ರಿಗೆ ಲೆಟರ್ ಕೊಟ್ಟಿದ್ದೆವು, ಪ್ರತಿ ವಾರ ಬಂದು ಹೇಳ್ತೇವು. ನಾವು ಬಸ್ ಸ್ಟ್ಯಾಂಡ್ ರಾಯಬಾಗ್ ಬಂದ್ರೆ ಬಸ್ ಸ್ಟ್ಯಾಂಡ್ಗೆ ಬಂದು ಅವ್ರು ಹುಡುಗರು ಎಲ್ಲರೂ ಕೇಳಿ ಹೋಗ್ತಾನೆ, ಬಸ್ ಬಂದಾವೋ ಇಲ್ಲ ಅಂತೇಳಿ. ಅಲ್ಲಿ ಹೋಗಿ ಕೇಳಿದ್ರೆ ಹಾರಿಕೆ ಉತ್ತರ ಕೊಡ್ತಾರೆ ಇವ್ರು, ಸರಿಯಾಗಿ ಉತ್ತರ ಯಾರೂ ಕೊಡಂಗಿಲ್ಲ. ಆಮೇಲೆ ಬಸ್ ಫೋನ್ ರಿಸೀವ್ ಮಾಡಂಗಿಲ್ಲ ಇವ್ರು.
ಸರ್, ಬಸ್ ಕಂಟ್ರೋಲರ್ ಹುಡುಗರಿಗೆ ಅವಾಚ್ಯ ನಿಂದಿಸಿದಾರೆ ಸರ್, ಅದ್ರ ಬಗ್ಗೆ ಏನು ಹೇಳ್ತಾರೆ ನಾವು?
ಆದ್ರೆ ಅದು ಕೆಟ್ಟ ವರ್ತನೆ, ಮಕ್ಕಳ ಮ್ಯಾಗ ಪರಿಣಾಮ ಬೀರ್ತಾವ್ರ, ಅದು ಬೇಯಬಾರ್ದವ್ರು. ಅವರ ಲಕ್ಷ ಅದು ನೌಕರಿ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ನಾವೇನು ಬಾಯಿಲೆ ಬೇಯಂಗಿಲ್ಲ, ಆದ್ರೆ ಮಕ್ಕಳಿಗೆ ಆ ರೀತಿ ಬೇಯಬಾರ್ದವ್ರು. ಯಾಕಂದ್ರೆ ಮಕ್ಕಳ ಮ್ಯಾಗ ಪರಿಣಾಮ ಬೀರ್ತಿದ್ರು ಅದು.
ಆ ಮಕ್ಕಳಿಗೆ ಸರಿಯಾದ ಉತ್ತರ ಕೊಡಬೇಕು, ಇಲ್ಲ ನೀವು ಪಾಲಕರ ಖರ್ಚು ಮಾತು ಹೇಳಬೇಕು, ಇಲ್ಲ ಹುಡುಗರಿಗೆ ಸರಿಯಾದ ಒಂದು ಗೈಡೆನ್ಸ್ ಕೊಟ್ಟ ಬೇರೆ ಬಸ್ಗೆ ಹಾಕಿ ಹೋಗ್ರಪ್ಪ ಅಂತ ಒಂದು ವ್ಯವಸ್ಥೆ ಮಾಡ್ಬೇಕು. ಆದ್ರೆ ಈ ರೀತಿ ಬೇಯಬಾರ್ದು ಅವ್ರು. ಅದು ಅವರ ಲಕ್ಷಣ ಅಲ್ಲ, ಸರಿಯಾದ ಲಕ್ಷಣ ಅಲ್ಲ.
ಡಿಪೋ ಮ್ಯಾನೇಜರ್ ಅವ್ರ ಮ್ಯಾಗ ಏನ್ ಕ್ರಮ ತಗೋತಿ ಹೇಳ್ತಾರಿ?
ಸರ್, ಈಗ
ನಾವು ಡಿಪೋ ಮ್ಯಾನೇಜರ್ ಈಗ ಮಾಡೀನಿ. ಡಿಪೋ ಮ್ಯಾನೇಜರ್ ಮಾಡಿದ್ರು, ಡಿಪೋ ಮ್ಯಾನೇಜರ್ ಫೋನ್ ಮಾಡಿ ಹೇಳಿದ್ರು, ಇಲ್ರಿ ಸರ್ ವ್ಯವಸ್ಥೆ ಮಾಡ್ತೀವಿ, ಬಸ್ನಾಗ ಹುಡುಗರು ಹತ್ರಿ ಅಂತ ಹೇಳಿದ್ರು. ಹುಡುಗರ್ನ ಎಲ್ಲಾರ ಡಿಪೋಗೆ ಹೋಯ್ತೇವ್ ಅಂಜಿಸಿ ಹುಡುಗರ್ನ ಬೆದರಿಸಿ ಕೆಳಗಿಳಿಸ್ಯಾರ ಅವ್ರು.
ಸರ್, ಈಗ ಕಂಡಕ್ಟರ್ ಇದ್ದವ್ರು ಹುಡುಗಿಯರ್ ಮಿಸ್ಬಿಹೇವಿಯರ್ ಮಾಡ್ತಾರ ಅಂತ ಹೇಳ್ತಾರ ಹುಡುಗರು ಸರ್.
ಡ್ರೈವರ್ ರೀ.
ಹಾಂ, ಡ್ರೈವರ್.
ಕಂಡಕ್ಟರ್ ಅಲ್ಲ, ಡ್ರೈವರ್.
ಡ್ರೈವರ್ ಏನ್ರಿ?
ನಮ್ಮ ಹುಡುಗರು ಈಗ ಗಮನಕ್ಕೆ ಬಂದಿದ್ದು, ನನ್ನ ಗಮನಕ್ಕೆ ಬಂದಿದ್ದ.
ಹಾಂ ಸರ್.
ನಾವು ಅದನ್ನ ಕ್ರಮ ತಗೋತೇವು. ಅಲ್ಲಿ ನಾಳೆ ಶಾಲೆಗೆ ಹೋಗ್ತೇವ್ರಿ.
ಅಂದ್ರೆ
ಶಾಲೆಗೆ ಹೋಗಿ ಬಸ್ ಬಂದ್ಮ್ಯಾಗ ಅಲ್ಲಿ ಹೋಗಿ ನಿಲ್ತೇವ್ರಿ. ಅವ್ರು ಯಾರ್ದಾರಲ್ಲ ಅವ್ರದ್ದು ಡಿಟೇಲ್ ಎಲ್ಲ ತಕ್ಕೋತೇವು.
ಅದಲ್ಲ ಸರ್, ಈಗ ಆಲ್ರೆಡಿ ಈಗ ಯಾವ ಹುಡುಗಿಯರ್ ಇತ್ತು ಮಿಸ್ಬಿಹೇವಿಯರ್ ಮಾಡಿ ಅವ್ರ ಕಡೆ ತೊಗೊಂಡು ಒಂದು ಕಂಪ್ಲೇಂಟ್, ಒಂದು ಪೋಸ್ಕೋ ಕೇಸ್ ಒಂದು ಮಾಡ್ಬೇಕ್ರಲ್ಲ ಸರ್ ತಾವು?
ಇಲ್ಲ, ಅಲ್ಲ, ನಮ್ಗೆ ಇವತ್ತು ಗಮನಕ್ಕೆ ಬಂದಿದ್ದ.
ಹಾಂ ಸರ್.
ಈ ಹುಡುಗರು ಹೇಳಿದ್ರೆ ಯಾಕ ಹುಡುಗಿಯರ ಅಟ್ಟ ಹತ್ಸು, ಹುಡುಗರ್ನ ಹಚ್ಚಂಗಿಲ್ಲ, ಆಮೇಲೆ ಹುಡುಗಿಯರ್ ನೀವು ಹಚ್ಬೇಕು. ಡ್ರೈವರ್ ಕೆಲಸ ಅಲ್ಲ ಅದು.
ಅಲ್ರಿ.
ಕಂಡಕ್ಟರ್ ಕೆಲಸ, ಡ್ರೈವರ್ ಕೆಲಸ ಅಲ್ಲ ಅದು.
ಈಗ ಹುಡುಗಿಯರಿಗೆ ಒಂದು ಪ್ರತ್ಯೇಕ ಬಸ್ ಐತಿ, ಹುಡುಗರಿಗೆ ಪ್ರತ್ಯೇಕ ಬಸ್ ಐತೇನ್ರಿ?
ಐತಿ. ನಾವು ಹಂಗ ಮಾಡಿದೇವ್ರಿ. ಹುಡುಗಿಯರಿಗೆ ಒಂದು ಸೆಪ್ರೇಟ್ ಬಸ್ಸ, ಹುಡುಗರ್ಗೊಂದು ಸೆಪ್ರೇಟ್ ಬಸ್ಸ, ಆಮೇಲೆ ಹೈಯರ್ ಕ್ಲಾಸ್ ನಾವು ನೈನ್ತ್ ಮತ್ತು 10th ಹುಡುಗರಿಗೆ ಒಂದು ಬಸ್ಸ, ಅಂದ್ರೆ ಹಿಂಗೆ ಮಾಡಿದೀವಿ ನಾವು. ಅಂದ್ರೆ ಹುಡುಗರು ತಿಳುವಳಿಕೆ ಇರ್ತಾರೋ ಅವ್ರಿಗೊಂದು ಬಸ್ ಬೇರೆ ಮಾಡಿದ್ವಿ ಸೆಪ್ರೇಟ್. ಬೇರೆ ಊರ್ದು ಹುಡುಗರನ್ನ ಬೇರೆ ಈ ನಾವು ಪಾಲಕರದು ಕುಣ್ಸಂಗಿಲ್ಲ ಅಲ್ಲಿ ಯಾರು, ಬೇರೆ ಹೊರಗಿನ ಪ್ಯಾಸೆಂಜರ್ ಯಾರು ಕುಣ್ಸಂಗಿಲ್ಲ. ನಮ್ಮ ಶಾಲೆಯಿಂದನೂ 3 ಬಸ್ ನಮ್ಮದು ಆರ್ಡರ್ ಐತಿ ನಮ್ಮ ಕಡೆ.
ಹಾಂ.
MLA ಸಾಹೇಬರು ಆರ್ಡರ್ ಕೊಟ್ಟಿದ್ದಾರು, BO ಸಾಹೇಬ್ರ ಕಡೆಯಿಂದ ಆರ್ಡರ್ ಐತಿ, ಸರ್ಕಾರದಿಂದ ಆದೇಶ ಐತಿ. ಆದೇಶ ಪ್ರಕಾರ ನಾವು ಆ ಬಸ್ಗಳನ್ನ ಕಳ್ಸಕ್ಕೆ ಹೇಳ್ತೇವೆ ಅವ್ರಿಗೆ.